ನಾವೆಲ್ಲರೂ ಹಿಂದೂ ಅನ್ನುವಂಥ ಏಕ ಘೋಷಣೆದೊಂದಿಗೆ ಈ ಮಾನವ ಮತ್ತೊಮ್ಮೆ ಕಟ್ಟಬೇಕಾಗಿದೆ ಈ ಮಾನವನ್ನು ಮತ್ತೊಮ್ಮೆ ಕಟ್ಟಬೇಕಾಗಿದೆ ಬಂಧುಗಳೇ ಯಾತ್ರಕ್ಕಾಗಿ ಹೌದು ನಮ್ಗೆ ಈ ಸ್ವಾತಂತ್ರ್ಯ ಇದೆ ಸ್ವಾತಂತ್ರ್ಯದಲ್ಲಿ ಹಲವಾರು ಜನ ಇವತ್ತು ರೈತರು ಇವತ್ತು ನೀವು ಅಧಿಕಾರಿಗಳ ಹತ್ರ ಹೋದ್ರೆ ನಿಮಗೆ ಕೆಲಸ ಸರಿಯಾಗಿ ಆಗೋದಿಲ್ಲ ನಿಜವಾದ ಸ್ವಾತಂತ್ರ್ಯ ಇಲ್ಲ ನಿಜವಾದ ಸ್ವತಂತ್ರಕ್ಕಾಗಿ ತ್ಯಾಗ ಮಾಡಿದ್ರು ಆ ತ್ಯಾಗದ ಫಲದಿಂದ ಇವತ್ತು ನಾವು ಸ್ವತಂತ್ರವನ್ನು ಇವತ್ತು ನೋಡ್ತಾ ಇದ್ದೀವಿ ಈ ನಾಡಿನೊಳಗೆ ನಾವು ಸ್ವತಂತ್ರ ತಗೋಬೇಕಾದ ತ್ಯಾಗ ರೆಡಿ ಆಗಬೇಕು ಮಹಾರಾಣ ಪ್ರತಾಪ್ ತ್ಯಾಗ ಮಾಡಿದ್ರು ಮೊಗಳ ವಿರೋಧ ಹೋರಾಟ ಶಿವಾಜಿ ಮಹಾರಾಜ ತ್ಯಾಗ ಮಾಡಿದ್ರು ಮೊಗಳ ವಿರೋಧ ಹೋರಾಟ ಭಗತ್ ಸಿಂಗ್ ಅವರು ಹೋರಾಟ ಮಾಡಿದ್ರು ಬ್ರಿಟಿಷರ್ ವಿರುದ್ಧ ಚೆನ್ನಮ್ಮ ಹೋರಾಟ ಮಾಡಿದ್ರು ಬ್ರಿಟಿಷರ್ ವಿರುದ್ಧ ರಾಯಣ್ಣ ಹೋರಾಟ ಮಾಡಿದ್ರು ಬ್ರಿಟಿಷರ ವಿರುದ್ಧ ಇವತ್ತು ನಾವು ಹೋರಾಟ ಮಾಡದೇ ನಮ್ಮ ಒಳಗಿರ್ತಕ್ಕಂಥ ಭಯೋತ್ಪಾದಕರು ನಮ್ಮೊಳಗಿರ್ತಕ್ಕಂಥ ಓಡದ ರಾಜಕಾರನ್ನೆಲ್ಲ ನಾವು ನೆಟ್ಟು ಅಂತ ಕಾರ್ಯ ಮಾಡಬೇಕು ಇವತ್ತು ನಾವು ಇವತ್ತು ಹಿಂದೂ ಧರ್ಮ ಮತ್ತು ಈ ಭಾರತ ರಾಷ್ಟ್ರವನ್ನ ಪುನರ್ ನಿರ್ಮಾಣಕ್ಕಾಗಿ ನಮ್ಮಲ್ಲಿರ್ತಕ್ಕಂಥ ಹುಳಗಳನ್ನ ಕಿತ್ತುಕಿಯುವಂತ ಕೆಲಸ ನಾವು ಮಾಡಬೇಕು ಂತ ದೇಶ ತ ಏನು ಗೋಮುಖ ವ್ಯಾಖ್ಯಾನದಲ್ಲ ಏನು ಆಕ್ರಮತಿ ಹುಲಿಗಳದಲ್ಲ ಆಕ್ರಮಕಿ ಹುಲಿಗಳನ್ನು ಕಿತ್ತು ಹೋರಾಟ ನಾವೆಲ್ಲರೂ ಒಂದಾಗ ಇವತ್ತು ಚೆನ್ನಮ್ಮನ ಇಲ್ದ ರಾಯಣ್ಣ ಇಲ್ಲ ನಾವು ಚೆನ್ನಮ್ಮನ ಇತಿಹಾಸ ಪೂರ್ಣಗೊಳಿಸುದಿಲ್ಲ ಯಾವ ತರ ರಾಮಾಯಣ ಹನುಮಪ್ಪ ಇಲ್ದ ಹನುಮಂತ ದೇವರ ಇಲ್ಲ ರಾಮಾಯಣ ನಾವು ಪೂರ್ಣ ಮಾಡಬೇಕಾಗುದಿಲ್ಲ ಅದೇ ತರ ಇವತ್ತು ಚೆನ್ನಮ್ಮ ಇಲ್ಲ ಚೆನ್ನಮ್ಮನ ಒಂದು ಇತಿಹಾಸ ರಾಯಣ್ಣ ಇಲ್ದ ಪೂರ್ಣ ಮಾಡಬೇಕಾಗುದಿಲ್ಲ ಯಾವ ತರ ಒಂದು ಬಾಂಧವ್ಯ ಇರ್ತದಲ್ಲ ಬ್ರಿಟಿಷರ್ ಪೂರ್ವದಾಗ ಯಾರು ತಾಯಿ ಮಗ ಹೇಳ್ತಾರ ಅಂತ ತಾಯಿ ಮಗಳ ಬಾಂಧವ್ಯ ಮತ್ತೊಮ್ಮೆ ಈ ನಾಡಿನ ಮರು ನಿರ್ಮಾಣ ಮಾಡ್ಬೇಕಾಗಿತ್ತು ನಾವು ಯಾಕಕ್ಕಾಗಿ ನಮ್ಮೆಲ್ಲರ ಮುಂದಿನ ಪೀಳಿಗೆಗಾಗಿ ನಾವೆಲ್ಲರೂ ಜಾತಿಯಿಂದ ಬರ್ನಾಡ್ಕೋತ ಹೋದಂದ್ರ ಮುಂದೆ ಬರುವಂತ ಈ ಭಯೋತ್ಪಾದಕರ ನಮ್ಮ ಮುಂದಿನ ಪೀಳಿಗೆ ಆರಾಮಿರಾಗ್ ಕುಡಿದ್ರು ಇವತ್ತು ನಾವು ಒಂದಾಗಬೇಕು ಒಂದಾಗಿ ನಾವೆಲ್ಲರೂ ಈ ರಾಷ್ಟ್ರವನ್ನ ಈ ನಾಡನ್ನ ಮತ್ತೊಮ್ಮೆ ಪುನರ್ ನಿರ್ಮಾಣ ಮಾಡೋನು ಈ ಹೇಳ್ತಾ ನಾನು ಯಾರ ಮಾತಿಗೆ ವಿರಾಮ ಹೇಳ್ತೀನಿ ಯಾಕಂದ್ರೆ ನೀವು ಎಷ್ಟು ಕಾತುರದಿಂದ ಕಾಯ್ತಾರೆ ಅಷ್ಟ ಕಾತುರದಿಂದ ನಾನು ಅವ್ರ ಮಾತನ್ನ ಕೇಳಕ ಅಸುಪ್ತನಾಗಿದ್ದೀನಿ ಅದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಜಾಗೃತಿ ಒಂದು ಮಾತನ್ನ ನಾವು ತ್ಯಾಗಕ್ಕೆ ರೆಡಿ ಆಗ್ಬೇಕಾಗಿತ್ತು ಬಂಧುಗಳೇ ತ್ಯಾಗ ಅಂದ್ರೆ ಏನೂ ಅಲ್ಲ ತ್ಯಾಗ ಪ್ರಾಣ ಕೊಡಬೇಕಾಗಿಲ್ಲ ನಾವು ರಕ್ತ ಹರಿಸ್ಬೇಕಾಗಿಲ್ಲ ಯಾರ್ದು ಪ್ರಾಣ ತೆಗಿಬೇಕಾಗಿಲ್ಲ ಒಂದು ತ್ಯಾಗ ಮಾಡ್ರಿ ನಿಮ್ಮ ಜಾತಿಗಳನ್ನೆಲ್ಲ ನಿಮ್ಮ ಮನೆ ಹೊಸದೊಳಗಿಡ್ರಿ ನಾವೆಲ್ಲ ಒಂದು ತಿಳಿದು ಇದು ಒಂದು ತ್ಯಾಗ ಇದೇ ನನ್ನ ಲಕ್ಷ್ಮಣ್ರು ಹೇಳೋ ಚಟ ಚಟಗಳನ್ನ ಈ ನ್ಯಾಯ ಚಟ ಬಿತ್ತಾಕ ಇಸ್ಪೆಟ್ ಕ್ಲಬ್ಗಳು ನಡೆಯುತ್ತ ಸೆರೆ ರಂಗಡಿಗಳು ನಿರಂತರವಾಗಿ ನೆಡ ಬಂದ್ರೆ ಅದರಿಂದ ಈ ನಮ್ಮ ನಾಡ ಹಾಳಾಗಿದ್ದ ಬೇರೆ ಹತ್ರಿಂದಲ್ಲ ಬೇರೆ ಐತೆ ಸುಳ್ಳೈತೇ ಸೆರೆದಿಂದನೂ ಹೋಗೋ ಇಲ್ಲೋ ಈ ನಮ್ಮ ನಾಡು ಹಾಳಾಗಿದ್ದ ಸೆರೆದಿಂದನೇ ಇಲ್ಲೋ ಅದಕ್ಕಾಗಿ ಈ ಚಟಗಳನ್ನ ಚಟ್ಟ ಕಟ್ಟಿ ನಮ್ಮ ಜಾತಿಗಳನ್ನೆಲ್ಲ ಮನೆ ಹೊರಸೊಳಗಿಟ್ಟು ನಾವೆಲ್ಲ ಒಂದಾಗಿ ಇವತ್ತು ನಾಡನ್ನು ಕಟ್ಟು ಇಷ್ಟು ತ್ಯಾಗ ಮಾಡುದ್ರಿ ಮಾಡಕ್ ಹಾಕೈತಿಲ್ರಿ ಜಯ ಶ್ರೀರಾಮ್